ಈ ದಿನ ನಮ್ಮ ಗುಡ್ಡುಪೇಟೆ ಪಟ್ಟಣದಲ್ಲಿರುವಂಥ ಎ ಪಿ ಎಮ್ ಸಿ ಆವರಣದಲ್ಲಿ ಕೋಲ್ಡ್ ಸ್ಟೋರೇಜ್ ಆಗಿ ಗುಡ್ಲಿ ಪೂಜೆ ಮಾಡಿದ್ದೀವಿ ಈ ಒಂದು ಕೋಲ್ಡ್ ಸ್ಟೋರೇಜು ನಮ್ಮ ಈ ಭಾಗದಲ್ಲಿ ಇದು ಪ್ರಥಮ ಕೋಲ್ಡ್ ಸ್ಟೋರೇಜ್ ಆಗಿದೆ ಯಾಕೆಂದರೆ ಹೋದ ವರ್ಷ ಏನು ಅತ್ತಿ ಮಾರ್ಕೆಟ್ ಗುಡ್ಲಿ ಪೂಜೆಗೆ ಬಂದಂಥ ಸಮಯದಲ್ಲಿ ಕೃಷಿ ಮಾರುಕಟ್ಟೆ ಸಚಿವರಾದಂಥ ಶಿವಾನಂದ ಪಾಟೀಲ್ರವರು ಈ ಆವರಣಕ್ಕೆ ಬಂದಾಗ ಇಲ್ಲಿ ಒಂದು ಕೋಲ್ಡ್ ಸ್ಟೋರೇಜಿನ ಅವಶ್ಯಕತೆ ಇದೆ ಅಂತ ಮಂದಕ್ಕೆ ಮಾಡಿಕೊಟ್ಟಾಗ ಅವರಲ್ಲೇ ಆ ಕೂಡಲೇ ಸೆಕ್ರೆಟರಿ ಅವ್ರಿಗೆ ಹೇಳಿ ಮುಂದೆ ಬಂದಂಥ ಅನುದಾನದಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿ ಆ ರೀತಿ ಇವತ್ತು ಅದಕ್ಕೆ ಅನು ಅನುದಾನ ಕೊಟ್ಟು ಅದನ್ನ ಅಪ್ರೂವಲ್ ಮಾಡ್ತಿದ್ರು ಅದೇ ರೀತಿ ಇವತ್ತು ಭವಿಷ್ಯ ಒಂಬತ್ತು ಏನು ಕೋಲ್ಡ್ ಸ್ಟೋರೇಜ್ಗಳಾಗಿದೆ ನಮ್ಮ ಕರ್ನಾಟಕದಲ್ಲಿ ಅದರಲ್ಲಿ ಸ ಈ ದಕ್ಷಿಣ ಭಾಗಕ್ಕೆ ಬಹುಶಃ ಗುಡ್ಲುಪೇಟೆ ಒಂದೇ ಆಯ್ಕೆ ಮಾಡಿದ್ದಾರೆ ನಾನು ಈ ಮುಖಾಂತರ ಮನೆ ಸಚಿವರಿಗೆ ಧನ್ಯವಾದ ತಿಳಿಸ್ತೀನಿ ಅದರ ಜೊತೆಗೆ ಇದು ನಬಾರ್ಡ್ ಯೋಜನೆ ಆಗಿರೋದ್ರಿಂದ ಮನೆ ಸುನಿಲ್ ಅವರು ಕೂಡ ಸಂಸದರಾಗಿ ಅವರು ಕೂಡ ಇವತ್ತು ಈ ಕಾರ್ಯಕ್ರಮ ಕೊಡಬೇಕಾಗಿತ್ತು ಕಾರಣಾಂತರಗಳಿಂದ ಕೂಡ ಅವರು ಬರೋಕ್ಕಾಗಿಲ್ಲ ಅವ್ರಿಗೂ ಧನ್ಯವಾದಗಳು ಹೇಳ್ತಾ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಗೆ ತಿಳಿಸ್ತೀನಿ ವಿಶೇಷವಾಗಿ ಯಾಕಂದರೆ ಗುಂಡ್ಲುಪೇಟೆ ಅಂದಾಗ ಇಬ್ಬರು ವಿಶೇಷವಾದ ಕಾಲೇಜು ಇಟ್ಕೊಂಡು ಈ ಕ್ಷೇತ್ರದ ಅಭಿವೃದ್ಧಿಗೆ ನಾನಾ ಸ್ಥಳದಲ್ಲಿ ಅನುದಾನಗಳನ್ನ ಕೊಡ್ತಿದ್ದಾರೆ ಅಂತ ಮುಂದಿನ ದಿನಗಳಲ್ಲಿ ಎ ಪಿ ಎಫ್ ಸಿ ಆವರಣದಲ್ಲಿ ರಸ್ತೆಗಳಾಗಬೇಕು ಅಂತ ಹೇಳಿದ್ದಾರೆ ಈಗ ಅದ್ರ ಬಗ್ಗೆನೂ ಪ್ರಸ್ತಾವನೆ ಸಲ್ಲಿಸಿದ್ದೀವಿ ಮುಂದಿನ ದಿನಗಳ ಅದಕ್ಕೂ ಒಂದು ಬುದ್ಧಿ ಪೂಜೆ ಮಾಡೋ ಕೆಲಸ ಮಾಡ್ತಿದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸುವೆಲ್ಲ ಇದು ಟೋಟಲು ಒಂಬತ್ತು ಕೋಟಿ ಅದರಲ್ಲಿ ಜಿ ಎಸ್ ಟಿ ಎಲ್ಲ ಕೇಳಿದರೆ ಏಳುವರೆ ಕೋಟಿಗೆ ಇದು ಕಾಮಗಾರಿ ಆಗ್ತದೆ ಲಕ್ಷ ಎಂಟು ಕೋಟಿ ತೊಂಬತ್ತು ಲಕ್ಷ ಇದಕ್ಕೆಲ್ಲ ಸಹಕಾರ ಕೊಟ್ಟಂಥ ನಮ್ಮ ಎಲ್ಲ ಪಕ್ಷದ ಮುಖಂಡರು ಮತ್ತು ಆಯುಕ್ತರು ಹಾಗೂ ಎಲ್ಲರೂ ಧನ್ಯವಾದ ಹೇಳುತ್ತ ಹಾಗೂ ಎ ಪಿ ಸಿಯ ಆಡಳಿತ ಮಂಡಳಿ ಮತ್ತು ಅಧಿಕಾರಿಗಳಿಗೂ ನನಗೆ ಮುಖಾಂತರ ಅವರಿಗೆ ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಜೊತೆಗೆ ಅತಿ ಶೀಘ್ರದಲ್ಲೇ ಇದನ್ನು ಕಾಂಟ್ರಾಕ್ಟರು ಮಂಗಳೂರು ಕಡೆ ಆಗಿದೆ ಇವರು ಅತಿ ಶೀಘ್ರದಲ್ಲಿ ಇದನ್ನು ಕಾಮಗಾರಿಯನ್ನು ಪೂರ್ಣಗೊಳಿಸ್ತಾರೆ